ನಮೋ ವೆಂಕಟೇಶ, ನಮೋ ತಿರುಮಲೇಶ, ನಮಸ್ತೆ ನಮಸ್ತೆ ನಮಃ.
ನವಿಲುಗಿರಿ ಕಾದಂಬರಿಯ ಮೊದಲನೇ ಅಧ್ಯಾಯ ಹಾಗೂ 1ನೇ Episode ಮುಗಿದಿದೆ. ಈ 2ನೇ ಅಧ್ಯಾಯ ಪಯಣ ಪ್ರಾರಂಭಿಸುತ್ತಿದ್ದೇನೆ. ಅದಕ್ಕೆ ಮೊದಲು ಹಿಂದಿನ ಅಧ್ಯಾಯದ 2 ಸಾಲುಗಳನ್ನು ಓದಿ ಮುಂದುವರಿಯುತ್ತೇನೆ. ಕೇಳಿ ಆನಂದಿಸಿ ಆಸ್ವಾದಿಸಿ ಸಹೃದಯರೇ. ಆ ಮುದುಕಿಗೆ, ಅಮ್ಮ ಇದನ್ನು ಇಟ್ಕೊಳ್ಳಿ ಎಂದು 10 ರೂಪಾಯಿ ಕೊಟ್ಟ. ಆಕೆ ದೈನ್ಯದಿಂದಲೇ ಪಡೆದುಕೊಂಡಳು. ಅಷ್ಟರಲ್ಲಿ ಅವನು HD ಕೋಟೆಗೆ ಹೊರಟಿದ್ದ ಬಸ್ಸು ಬಂತು. ಅಮ್ಮ ಹೊರಡ್ತೀನಿ, ಬಸ್ಸು ಬಂತು ಎಂದು ಹೇಳಿದವನೇ ಬಸ್ಸಿನ ಕಡೆ ಓಡಿದ. ಆ ಮಾರ್ಗವಾಗಿ ಹೋಗುವ ಬಸ್ ಬಹಳ ಹೊತ್ತಿನಿಂದ ಬಂದಿರಲಿಲ್ಲ. ಹಾಗಾಗಿ ತುಂಬ ರಶ್ ಆಯಿತು. ಆದರೂ ಅವನು ಬೇಗ ಹತ್ತಿದ್ದರಿಂದ ಕುಳಿತುಕೊಳ್ಳಲು ಒಂದು ಸೀಟ್ ಸಿಕ್ಕಿತ್ತು. ಸೀಟಿನಲ್ಲಿ ಕುಳಿತವನೇ ಒಂದು ಕ್ಷಣ ಬಸ್ಸನ್ನು ಗಮನಿಸಿದ. ಬಸ್ ತುಂಬಿ ಹೋಗಿದೆ. ಅಲ್ಲಲ್ಲೇ ಬರೆದಿರುವ ಬರಹಗಳನ್ನು ಮನದಲ್ಲೇ ಓದಿಕೊಂಡ. ಸ್ತ್ರೀಯರಿಗೆ, ಹಿರಿಯ ನಾಗರಿಕರಿಗೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ, ಅಂಗವಿಕಲರಿಗೆ ಎಂಬ ಬರಹಗಳು ಅವು. ಮಹಿಳೆಯರಿಗೆ ಮೀಸಲಿರಿಸಿರುವ ಆಸನಗಳಲ್ಲಿ ಹೆಚ್ಚಾಗಿ ಪುರುಷರೇ ಕುಳಿತಿದ್ದರು. ಅಂಗವಿಕಲರ ಆಸನದಲ್ಲಿ ಚೆನ್ನಾಗಿದ್ದವರೇ ಕುಳಿತಿದ್ದಾರೆ. ಹಿರಿಯ ನಾಗರಿಕರ ಆಸನಗಳಿಗೂ ಅದೇ ಗತಿ. ಅವನನ್ನು ವಿಶೇಷವಾಗಿ ಗಮನ ಸೆಳೆದದ್ದು ವೃದ್ಧರನ್ನು ಗೌರವಿಸಿದರೆ ಪರಮಾತ್ಮನನ್ನು ಗೌರವಿಸಿದಂತೆಯೇ ಸರಿ ಎಂಬ ಬರಹ. ಆದರೆ ಸದ್ಯದ ಆ ಪರಿಸ್ಥಿತಿಯಲ್ಲಿ ಅಂಥ ಯಾವುದೇ ಬರಹಗಳಿಗೆ ಅಲ್ಲಿ ಬೆಲೆ ಇರಲಿಲ್ಲ. ಸೀಟ್ ಸಿಗದೆ ತಳ್ಳಾಡುತ್ತಾ ನೂಕಾಡುತ್ತಾ ನಿಂತಿದ್ದವರ ಕಡೆ ಅವನ ದೃಷ್ಟಿ ಹರಿಯಿತು. ಅದರಲ್ಲಿ ಮಧ್ಯವಯಸ್ಕರು, ಹೆಂಗಸರು ಮತ್ತು ವಯೋವೃದ್ಧರು ನಿಂತಿದ್ದರು. ತಾನು ಕುಳಿತಿದ್ದ ಸೀಟಿನ ಪಕ್ಕದಲ್ಲಿ ನಿಂತಿದ್ದ ಮುದುಕನನ್ನು ನೋಡಿದ. ವಯಸ್ಸಾದ ದುರ್ಬಲ ವ್ಯಕ್ತಿ, ನಿಲ್ಲಲು ಶಕ್ತಿ ಸಾಲದು. ತಾನು ನಿಲ್ಲುವುದಕ್ಕೆ ಆಧಾರವಾಗಿ ಸೀಟ್ಗೆ ಹಾಕಿರುವ ಸ್ಟೀಲ್ ರಾಡನ್ನು ಹಿಡಿದು ಕಂಬಕ್ಕೆ ಒರಗಿ ನಿಂತಿದ್ದಾನೆ. ಆ ಮುದುಕನನ್ನು ನೋಡಿ ಅವನಿಗೆ ಅಯ್ಯೋ ಅನ್ನಿಸಿತು. ತಕ್ಷಣ ಎದ್ದು ನಿಂತವನೇ, ತಾತ ನೀವು ಕೂತ್ಕೊಳ್ಳಿ ಎಂದ.
ತಾತ ಪ್ರೀತಿಯಿಂದ ಅವನ ಮುಖವನ್ನು ನೋಡುತ್ತಾ ಮುಗುಳ್ನಕ್ಕೆ ನಕ್ಕು ಆ ಆಸನದಲ್ಲಿ ಕುಳಿತುಕೊಂಡ. ಅಷ್ಟರಲ್ಲಿ ಟಿಸಿಯ ಬಳಿ ಸೈನ್ ಹಾಕಿಸಿಕೊಂಡು ಬರಲು ಹೋಗಿದ್ದ ಕಂಡಕ್ಟರ್ ಜನರನ್ನು ತಳ್ಳಿ ಒಳಕ್ಕೆ ನುಸುಳಿದವನೇ ರೈಟ್ ರೈಟ್ ಎಂದು ಹೇಳಿದ. ಬಸ್ ಹೊರಟಿತು. ಅವನು ನಿಂತಿದ್ದ ಮುಂದಿನ ಸೀಟಿನಲ್ಲಿ ಮೂವರು ಮಧ್ಯ ವಯಸ್ಸಿನ ಮಹಿಳೆಯರು ಕುಳಿತಿದ್ದರು. ಅವರ ಸೀಟಿಗೆ ಒರಗಿದಂತೆ ಒಬ್ಬಳು ಗರ್ಭಿಣಿ ಹೆಂಗಸು ನಿಂತಿದ್ದಳು. ಆಕೆಗೆ ಉಸಿರುಗಟ್ಟಿಸುವಂತಿದ್ದ ಆ ವಾತಾವರಣ ತುಂಬ ಹಿಂಸೆಯಾಗುತ್ತಿತ್ತು. ಬಹಳ ಪ್ರಯಾಸದಿಂದ ಆ ಗರ್ಭಿಣಿ ನಿಂತಿದ್ದಳು. ತನಗೂ ಒಂದಿಷ್ಟು ಕೂರಲು ಸೀಟು ಕೊಡುತ್ತಾರೇನೋ ಎಂಬ ಭಾವ ಆಕೆಯದು. ಆಗೊಮ್ಮೆ ಈಗೊಮ್ಮೆ ಆ ಮೂವರು ಕುಳಿತಿದ್ದ ಹೆಂಗಸರ ಕಡೆ ನೋಡುತ್ತಿದ್ದಳು. ಆದರೆ ಅವರು ಆಕೆಯನ್ನು ನಿರ್ಲಕ್ಷಿಸಿದ್ದರು. ಕಂಡೂ ಕಾಣದಂತೆ ಮೂವರು ತಮ್ಮದೇ ಆದ ಮಾತಿನಲ್ಲಿ ಮುಳುಗಿ ಹೋಗಿದ್ದರು. ಪಕ್ಕದ ಬದಿಯ ಸೀಟಿನಲ್ಲಿ ಕುಳಿತಿದ್ದ ಯುವಕನೊಬ್ಬ ಆಕೆಯನ್ನು ಗಮನಿಸಿದ. ಆಂಟಿ, ನೀವು ಕೂತ್ಕೊಳ್ಳಿ ಎಂದು ಎದ್ದು ಮೇಲೆ ನಿಂತ. ಆ ಗರ್ಭಿಣಿ ಹೆಂಗಸು thank you ಎಂದು ಹೇಳಿ ಆ ಸೀಟಿನಲ್ಲಿ ಕುಳಿತುಕೊಂಡಳು. ಇದನ್ನೆಲ್ಲ ಗಮನಿಸುತ್ತಿದ್ದ ಅವನಿಗೆ ಇದೆಲ್ಲ ವಿಚಿತ್ರ ಎನಿಸಿತು. ಒಂದು ಹೆಣ್ಣಿನ ಕಷ್ಟ ಇನ್ನೊಂದು ಹೆಣ್ಣಿಗೆ ಸಹಜವಾಗಿ ಅರ್ಥವಾಗುತ್ತದೆ. ಆದರೆ ಇಲ್ಲಿ ಅದಕ್ಕೆ ಪ್ರತಿಯಾಗಿ ಸ್ಪಂದಿಸಿದ್ದು ಮಾತ್ರ ಒಬ್ಬ ಯುವಕ. ಕೆಲವು ಮಹಿಳೆಯರು ವೇದಿಕೆಗಳಲ್ಲಿ ತಮ್ಮ ಬರಹಗಳಲ್ಲಿ ಹೆಣ್ಣಿನ ಶೋಷಣೆ ನಿರಂತರವಾಗಿ ಪುರುಷರಿಂದಲೇ, ಪುರುಷ ಸಮಾಜದಿಂದಲೇ ಎನ್ನುತ್ತಾರಲ್ಲ. ಇಲ್ಲ, ವಾಸ್ತವವೆಂದರೆ ಆ ಶೋಷಿಸುವ ಪುರುಷನ ಹಿಂದೆ ಮತ್ತೊಂದು ಹೆಣ್ಣು ಇರುತ್ತಾಳಲ್ಲವೇ? ಅದು ತಾಯಿಯಾಗಿರಬಹುದು, ಅಕ್ಕ ತಂಗಿಯರಾಗಿರಬಹುದು, ಅಥವಾ ಪ್ರೇಯಸಿಯೂ ಆಗಿರಬಹುದು ಎಂದುಕೊಂಡ. ಈ ವೇಳೆಗಾಗಲೇ ಬಸ್ ಬಹಳ ದೂರ ಬಂದಿತ್ತು. ಕೆಲವು ಜನ ಪ್ರಯಾಣಿಕರು ಇಳಿದುಕೊಂಡಿದ್ದರಿಂದ ಬಸ್ಸು ಸ್ವಲ್ಪ ಖಾಲಿಯಾಯಿತು. ಅವನಿಗೆ ಕಿಟಕಿಯ ಬಳಿಯ ಸೀಟು ಸಿಕ್ಕಿತ್ತು. ಅದರಲ್ಲಿ ಆರಾಮವಾಗಿ ಕುಳಿತುಕೊಂಡ. ಕುಳಿತುಕೊಂಡವನೇ ಕಿಟಕಿಯ ಹೊರಗೆ ವೀಕ್ಷಿಸಿದ. ಹೊರಗೆ ಕಾಣುತ್ತಿದ್ದ ವಿಶಾಲವಾದ ಹೊಲದ ಬಯಲು, ಮರ ಗಿಡ ಬಳ್ಳಿಗಳು ಬಸ್ಸು ಮುಂದಕ್ಕೆ ಸಾಗಿದಂತೆ ಅವು ಹಿಂದಕ್ಕೆ ಹಿಂದಕ್ಕೆ ಸರಿದು ಹೋಗುತ್ತಿದ್ದವು. ಅವನಿಗೆ ಪ್ರಕೃತಿ ಎಂದರೆ ಇಷ್ಟ. ಆದರೆ ಅಂದು ಅವನ ಮನಸ್ಸು ವಿಚಲಿತವಾಗಿದ್ದರಿಂದ ಅದ್ಯಾವುದೂ ಅವನಿಗೆ ಬೇಡವಾಗಿತ್ತು. ಒಮ್ಮೆ ಭಾರವಾದ ಹೃದಯದಿಂದ ತನ್ನೆರಡು ಕಣ್ಣುಗಳನ್ನು ಮುಚ್ಚಿದ. ಆಗ ಅವನ ಮನಸ್ಸು ತನ್ನ ಊರು ಹಾಗೂ ಪ್ರೀತಿಯ ತಂದೆ ತಾಯಿಗಳತ್ತ ಹರಿಯಿತು.
ಕೆಆರ್ಪೇಟೆಯ ನೈಋತ್ಯ ಭಾಗದಲ್ಲಿ ದಟ್ಟ ಕಾಡಿನಿಂದ ಆವೃತವಾಗಿರುವ ಗ್ರಾಮವೊಂದಿದೆ. ಅದರ ಹೆಸರು ಕಾಗೇಗುಂಡಿಹಳ್ಳ ಎಂದು. ಆ ಗ್ರಾಮವೇ ಅವನ ಹುಟ್ಟೂರು. ತಂದೆ ಮಾಯಣ್ಣ, ತಾಯಿ ಧನಲಕ್ಷ್ಮಿ. ಇಬ್ಬರು ಸಜ್ಜನರು. ಇವರಿಗೆ ಇಬ್ಬರು ಮಕ್ಕಳು, ಒಂದು ಹೆಣ್ಣು ಮತ್ತೊಂದು ಗಂಡು. ತಂದೆ ಮಾಯಣ್ಣ ದಯಾಮಯರು, ಗಂಭೀರ ಸ್ವಭಾವದವರು, ಕೆಲವೊಮ್ಮೆ ಕಠಿಣ ಸ್ವಭಾವದವರೂ ಆಗಿದ್ದರು. ತಂದೆಗೆ ಮಗಳೆಂದರೆ ಪ್ರೀತಿ. ಅವಳ ಹೆಸರು ಕಲಾವತಿ. ಹಾಗೆ ತಾಯಿಗೆ ಮಗನೆಂದರೆ ಹೆಚ್ಚು ಪ್ರೀತಿ. ತಂದೆ ಸರ್ಕಾರಿ ಮಾಧ್ಯಮಿಕ ಶಾಲೆಯ ಶಿಕ್ಷಕರಾಗಿದ್ದರು. ಇದರಿಂದಾಗಿ ಆಗಿಂದಾಗ್ಗೆ ವರ್ಗಾವಣೆಗಳಾಗುತ್ತಿದ್ದವು. ಹಾಗಾಗಿ ಹಲವಾರು ಊರುಗಳಲ್ಲಿ ವಾಸಿಸುವುದು, ಓದುವುದು ಅನಿವಾರ್ಯವಾಗಿತ್ತು. ತಂದೆ ಪ್ರತಿ ರಾತ್ರಿ ಮಲಗುವ ಮೊದಲು ರಾಮಾಯಣ ಮಹಾಭಾರತಗಳಿಂದ ಆಯ್ದ ಸೂಕ್ತ ನೈತಿಕ ಕಥೆಗಳನ್ನು ಹೇಳಿ ಮಲಗಿಸುತ್ತಿದ್ದರು. ತಾಯಿ ಅವಿದ್ಯಾವಂತೆ, ಆದರೆ ಹೃದಯವಂತಿಕೆಯ ಮೂರ್ತಿವೆತ್ತ ರೂಪ ಆಕೆಯದು. ಕಷ್ಟದಲ್ಲಿದ್ದವರಿಗೆ ತಾಯಿಯದು ತೆರೆದ ಕೈ, ತಂದೆಯೂ ದಯಾಳುವೆ. ಇದನ್ನೇ ಬಳಸಿಕೊಂಡ ನೆಂಟರಿಷ್ಟರು, ಬಂಧು ಬಳಗದವರು ಬಂದು ಠಿಕಾಣೆ ಮೂಡುವುದು, ಸಣ್ಣ ಪುಟ್ಟ ನೆಪಗಳನ್ನು ಮುಂದಿಟ್ಟುಕೊಂಡು ಹಣದ ನೆರವು ಪಡೆಯುತ್ತಿದ್ದರು. ದಂಪತಿಗಳಿಬ್ಬರೂ ಧಾರಾಳತನದವರೇ ಆಗಿದ್ದರಿಂದ ಮಿತಿ ಮೀರಿದ ಖರ್ಚು ವೆಚ್ಚಗಳು, ಅವನ್ನು ಸರಿದೂಗಿಸಲು ಸಾಲ, ಅದಕ್ಕೆ ಬಡ್ಡಿ, ಅದಕ್ಕೆ ಚಕ್ರ ಬಡ್ಡಿ, ಹೀಗೆ ದಿನೇ ದಿನೇ ಸಾಲದ ಸುಳಿಯಲ್ಲಿ ಇವರ ಕುಟುಂಬ ಸಿಲುಕಿತ್ತು. ಇದರಿಂದಾಗಿಯೇ ಆಯವ್ಯಯ ದಾರಿ ತಪ್ಪಿತ್ತು. ಮುಂದಿನ ದಿನಗಳಲ್ಲಿ ಕಡು ಕಷ್ಟಕ್ಕೂ ಇದರಿಂದಾಗಿ ಗುರಿಯಾದರು. ಬಸ್ ಕಂಡಕ್ಟರ್ ವಿಷಲ್ ಹಾಕುತ್ತಾ, ಯಾರ್ರೀ HD ಕೋಟೆ, ಕೋಟೆ ಬಂತು, ಕೋಟೆ ಇಳ್ಕೊಳ್ರಿ ಅಂದ. ನೆನಪಿನಂಗಳದಿಂದ ಎಚ್ಚೆತ್ತವನೇ ಬಸ್ನಿಂದ ಕೆಳಗಿಳಿದ. ವಿಶಾಲವಾದ ಬಸ್ ಸ್ಟ್ಯಾಂಡನ್ನು ನೋಡುತ್ತಾ ಹಾಗೆಯೇ ಹೊರಗೆ ಬಂದ. ಆಗ ಹಿಂದಿನಿಂದ ಬಂದವನೊಬ್ಬ ಇವನ ಭುಜದ ಮೇಲೆ ಕೈ ಹಾಕಿ, ಇದ್ಯಾ ಕೂಡ ಚಂದಾಗಿದೀಯಪ್ಪ ಅಂದ. ತಿರುಗಿ ನೋಡಿದರೆ ಅವನು ಮಹಾದೇವ. ಮಹಾದೇವ ತನ್ನ ತಾಯಿಯ ತಂಗಿಯ, ಅಂದರೆ ಚಿಕ್ಕಮ್ಮನ ಮಗ. ವಯಸ್ಸಿನಲ್ಲಿ ತನಗಿಂತ ಒಂದು ವರ್ಷ ಹಿರಿಯ. ಆದ್ದರಿಂದ ವರಸೆಯಲ್ಲಿ ಅಣ್ಣನಾಗಬೇಕು. ಆದರೆ ಎಂದೂ ಯಾವತ್ತೂ ಅಣ್ಣ ತಮ್ಮ ಎಂಬ ಅಂತರ ಇಬ್ಬರೂ ಕಾಯ್ದುಕೊಂಡವರಲ್ಲ. ಗೆಳೆಯರಿದ್ದಂತೆ ಇಬ್ಬರಲ್ಲೂ ಸಲುಗೆ, ಆತ್ಮೀಯತೆ. ಮಹಾದೇವ ಶಾಲೆಗೆ ಹೋದವನಲ್ಲ. ಅಪ್ಪ ಸಂಪಾದಿಸಿದ ಜಮೀನನ್ನೇ ನಂಬಿ ಬದುಕುತ್ತಿದ್ದಾನೆ. ಅವನಿಗೆ ಮದುವೆಯಾಗಿ ಎರಡು ಮಕ್ಕಳೂ ಇವೆ. ಓ ಮಹಾದೇವ, ಈಗ ಬಂದೆ ಕಣೋ, ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ ಅಂದ. ನಂಗ್ಯಾನ ಹೆಂಗಿದ್ದೀನಿ ನೋಡೋ ಎಂದು ಎದೆಯುಬ್ಬಿಸಿ ನಿಂತ. ದಷ್ಟ ಪುಷ್ಟವಾದ ಒರಟಾದಾಳು, ಅವನ ಮೈ ಮಾತು ಹೊರಟು, ಆದರೆ ಪ್ರೀತಿ ತುಂಬಿದ ಹೃದಯ ಮಹಾದೇವಂದು. ಮಹಾದೇವ, ಚಿಕ್ಕಮ್ಮ ಚಿಕ್ಕಪ್ಪ ಹೇಗಿದ್ದಾರೋ, ನಿನ್ನ ಹೆಂಡತಿ ಮಕ್ಕಳು ಚೆನ್ನಾಗಿದ್ದಾರೇನೋ ಅಂದ. ಅವ್ರಿಗ್ಯಾನ ಎಲ್ಲ ಚೆಂದಾಗೇ ಇದ್ದಾರೆ ಅಂದ ಮಹಾದೇವ. ಮಹಾದೇವ ಒಮ್ಮೆ ತನ್ನ ತಮ್ಮನ ಮುಖವನ್ನೊಮ್ಮೆ ದಿಟ್ಟಿಸಿ ನೋಡಿದ. ಸೂರ್ಯನನ್ನು ಸುತ್ತುವರೆದ ಕಪ್ಪು ಮೋಡಗಳಂತೆ ಅವನ ಮುಖದಲ್ಲಿ ನೋವಿನ, ಯಾತನೆಯ, ಚಿಂತೆಯ ಛಾಯೆ ಆವರಿಸಿತು. ಇದ್ಯಾಕ ಸಪ್ಕಿದ್ದಿ, ನಡಿ ಊರಿಗೆ ಹೋಗವ ಎಂದು ಕೈ ಹಿಡಿದು ಎಳೆದ. ಹೋಗದ ಕಣೋ, ನಾನು ಚಿಕ್ಕಮ್ಮ ಚಿಕ್ಕಪ್ಪನ್ನ ನೋಡಬೇಕು ಅಂದ. ಬಾರೋ ಇಚೋರಿ, ಊರಿಗೆ ಹೋಗಕ್ಕೆ ಮೊದಲು ಒಸಿ ಟಾನಿಕ್ ತಗೋಬೇಕು ಅಂದವನೇ ಮಹಾದೇವ ಅವನ ಕೈ ಹಿಡಿದು ಬಸ್ ಸ್ಟ್ಯಾಂಡಿನಿಂದ ಸ್ವಲ್ಪ ದೂರ ಮುಂದಕ್ಕೆ ಕರೆದೊಯ್ದ. ಅಲ್ಲಿ ಒಂದು ಬೋರ್ಡ್ ಕಂಡಿತು, ಚಂದ್ರಕಲಾ ಲಿಕ್ಕರ್ ಶಾಪ್ ಎಂದು. ಬಾರೋ ಎಂದು ಮಹಾದೇವ ಅವನನ್ನು ಅದರ ಬಳಿಗೆ ಕರೆದೊಯ್ದ. ಇದ್ಯಾಕೋ ಇಲ್ಲಿಗೆ ಕರ್ಕೊಂಡು ಬಂದೆ? ಲೇ, ನೀನು ಸಪ್ಗಿದ್ದಲ್ಲ, ಅದಕ್ಕೆ ಕಣವು ಮಂಕು ಹೋಗ್ಲಿ ಅಂತ. ಕೊಡು ದುಡ್ಡ, ಕ್ವಾಟ್ರು ತತ್ತೀನಿ, ಬೇಗ ತಗೊಂಡು ಹೋಗ್ಬಿಡವ ಅಂದ. ಯಾಕೋ ನಿಂತವಿಲ್ವೇ ದುಡ್ಡು, ನಿಂದ್ರಲ್ಲೇ ತಗೊಂಡ್ ಬಾ ಅಂದ. ಲೇ, ಒಸಿ ಚಿಲ್ಲರೆ ಹತ್ತಿ ತಂದಿದ್ದೆ ಕಣೋ, ಅದನ್ನ ಮಾರಿದ್ದು ದುಡ್ಡೈತೆ, ಆದರೆ ನನ್ನ ಹೆಂಡ್ತಿಗೆ ಲೆಕ್ಕ ಕೇಳ್ತಾಳೆ ಕಣೋ, ಅದಕ್ಕೆ ಅವಳಿಗೆ ಲೆಕ್ಕ ಕೊಡಬೇಕು, ಅದಕ್ಕೆ ಇಟ್ಕೊಂಡಿದ್ದೀನಿ ಅಂದ ರಾಗ ಎಳೀತಲೇ ಮಹಾದೇವ. ಸರಿ, ನಾನೇ ದುಡ್ಡು ಕೊಡ್ತೀನಿ, ತಗೊಂಡ್ ಬಾ ಎಂದು ಹಣ ಕೊಟ್ಟ. ಹಣ ಪಡೆದುಕೊಂಡ ಮಹಾದೇವ, ಯಾವುದೋ ನಿಂದು ಬ್ರ್ಯಾಂಡು ಅಂದ. ಯಾವುದಾದ್ರೂ ಸರಿ, ಒಂದು ಕ್ವಾರ್ಟರ್ ತಗೊಂಡ್ ಬಾ ಅಂದ. ಲೇ, ಒಂದು ಕ್ವಾರ್ಟರ್ ತಂದರೆ 90 90 ಹಾಕಬೇಕಾಯ್ತದೆ ಕೊಡವು, ನನಗೆ 90 ಸಾಕಾಕಿಲ್ಲ ಕಪ್ಪವು, ಒಂದು ಕ್ವಾರ್ಟ್ರೇ ಬೇಕು, ನೀ ಬೇಕಾರೆ 90 ತಗೋ ಅಂದ ಮಹಾದೇವ. ಸರಿ, ಹಂಗಾರೆ 1.5 ತಗೊಂಡ್ ಬಾ ಅಂದ. ಹೇಳಿದ್ದೇ ತಡ, ಮಹಾದೇವ 1.5 ಕ್ವಾರ್ಟರ್ ಡ್ರಿಂಕ್ಸನ್ನು ತಂದೇ ಬಿಟ್ಟ. ಕುಡಿಯಲಿಕ್ಕೆಂದೇ ಮೀಸಲಿದ್ದ ಪಕ್ಕದ ಖಾಲಿ ಮಳಿಗೆಯಲ್ಲಿ ಅಣ್ಣ ತಮ್ಮಂದಿರಿಬ್ಬರೂ ನೀರು ಸೋಡಾ ಮಿಕ್ಸ್ ಮಾಡಿಕೊಂಡು ಕುಡಿದು ಮುಗಿಸಿದರು. ಸ್ವಲ್ಪ ಸಮಯದಲ್ಲೇ ನಿಶಾ ಹೇರಿತು. ಲೇ, ಯಾಕೆ ಸಪ್ಕಿದ್ದಿ, ಯಾನ ಬೇಜಾರು, ಅದೇನೋ ಅಂತಂತನಂತವ ಹೇಳ ಅಂದ ಮಹಾದೇವ. ಲೇ ಮಹಾದೇವ, ಇಷ್ಟಕ್ಕೆ ಈಗಲೇ ರಚ್ಚೆ ಹಿಡಿತಾ ಇದ್ದೀಯಲ್ಲ, ನಡಿ ಮೊದಲು ಇಲ್ಲಿಂದ ಅಂದ. ಹಂಗಲ್ಲ ಕೊಡವು, ನೀ ಸಪ್ಕಿದ್ರೆ ನನಗೆ ನೋಡೋಕ್ಕಾಗಿಲ್ಲ ಕೊಡವು ಅಂದ ಮಹಾದೇವ. ನಡಿ ಅಂದು ಅವನನ್ನು ಹೊರಗೆ ಕರೆತಂದ. ಮಹಾದೇವ, ನಡಿ ಊರಿಗೆ ಹೋಗವ ಅಂದ. ಇಬ್ಬರು ಬಸ್ ಸ್ಟ್ಯಾಂಡಿನ ದಾರಿ ಹಿಡಿದರು.